ಆತ್ಮೀಯ ಮಕ್ಕಳೇ, ಕಳೆದ ಅವಧಿಯಲ್ಲಿ ನಾವು ವಿಶ್ವಾಮಿತ್ರನ ತಪಸ್ಸಿನ ಬಲದಿಂದ ಹುಟ್ಟಿದ ಗಾನ ರಾಣಿಯರ ಅಥವಾ ಕನ್ಯೆಯರ ರೂಪ ಲಾವಣ್ಯ ಹೇಗಿತ್ತು ಹಾಗೂ ಗಾನರಾಣಿಯರು ಅವನೀಶನನ್ನು ನೋಡಲು ಬಂದದ್ದನ್ನು ಕವಿಯು ವರ್ಣಿಸಿದ ರೀತಿಯನ್ನು ತಿಳಿದುಕೊಂಡೆವು ಅಲ್ವಾ ಮಕ್ಕಳೇ? ಮಕ್ಕಳೇ, ಕಳೆದ ತರಗತಿಯಲ್ಲಿ ರಾಘವಾಂಕ ಕವಿಯ ಹರಿಶ್ಚಂದ್ರ ಕಾವ್ಯದ ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು ಎಂಬ ಕಾವ್ಯ ಭಾಗದ ಮೊದಲನೆಯ ಹಾಗೂ ಎರಡನೆಯ ಪದ್ಯದ ಸಾರಾಂಶವನ್ನು ತಿಳಿದುಕೊಂಡಿದ್ದೇವೆ. ವಿಶ್ವಾಮಿತ್ರನು ತನ್ನ ತಪಸ್ಸಿನ ಬಲದಿಂದ ಸೃಷ್ಟಿಸಿದ ಗಾನ ರಾಣಿಯರ ರೂಪ ಲಾವಣ್ಯದ ವರ್ಣನೆ ಹಾಗೂ ರಾಜನಾದ ಹರಿಶ್ಚಂದ್ರನನ್ನು ಈ ಗಾನ ರಾಣಿಯರು ಹೊಗಳುವ ಸಂದರ್ಭವನ್ನು ಕೂಡ ನೋಡಿದ್ದೇವೆ. ಹಾಗಾದರೆ ಇಂದಿನ ಅವಧಿಯಲ್ಲಿ ನಾವು ಉಳಿದ ಪದ್ಯ ಭಾಗವನ್ನು ನೋಡೋಣ, ಆಗಬಹುದಾ ಮಕ್ಕಳೇ? ಸರಿ, ಈಗ ಮೂರನೇ ಪದ್ಯ ಅಲ್ಲಿ ನೋಡಿ ಮಕ್ಕಳೇ. ಮೂರನೇ ಪದ್ಯದಲ್ಲಿ ನೋಡಿ, ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು. ರಾಘವಾಂಕ ಕವಿಯ ಕವಿ ಪರಿಚಯವನ್ನು ಕೂಡ ಕಳೆದ ಅವಧಿಯಲ್ಲಿ ನೋಡಿದ್ದೇವೆ. ಅದೇ ರೀತಿ ವಿಶ್ವಾಮಿತ್ರನ ಸೃಷ್ಟಿಸಿದ ಗಾನರಾಣಿಯರ ರಾಣಿಯರು ಹೊಗಳುವಂತಹ ಆ ಮಾತುಗಳನ್ನು ಕೂಡ ನಾವು ನೋಡಿದ್ದೇವೆ, ಕೇಳಿದ್ದೇವೆ ಅಲ್ವಾ? ಸರಿ, ಈಗ ಮೂರನೇ ಪದ್ಯದಲ್ಲಿ ಏನುಂಟು ನೋಡೋಣ. ಮೂರನೇ ಪದ್ಯವನ್ನು ನಾನೀಗ ಬಿಡಿಸಿ ಓದ್ತೇನೆ. ನೀವು ನಿಮ್ಮ ಪಾಠ ಪುಸ್ತಕವನ್ನು ತೆಗಿಬೇಕು. ಪಾಠ ಪುಸ್ತಕವನ್ನು ತೆಗಿಬೇಕು. ನೂರ ಇಪ್ಪತ್ತ ಒಂಬತ್ತನೇ ಪೇಜ್, ಆ ನೂರ ಇಪ್ಪತ್ತೊಂಬತ್ತನೇ ಪೇಜಿನಲ್ಲಿ ಇದೆ. ಅದನ್ನು ನೋಡಿಕೊಂಡು ಹೋಗಿ, ನಾನು ಬಿಡಿಸಿ ಓದ್ತಾ ಹೋಗ್ತೇನೆ, ಸರಿಯಾ? ಜೊತೆಯಲ್ಲಿ ನೋಟ್ ಬುಕ್ಕು ಕೂಡ ಇಟ್ಕೊಳ್ಳಿ. ಈಗ ಮೂರನೇ ಪದ್ಯವನ್ನು ಬಿಡಿಸಿ ಓದ್ತೇನೆ. ಎಕ್ಕಳವ ಬಳಿ ಬಿಡಿದು ಸುತ್ತಿದ ಆಸರನು ಮುನಿರಕ್ಕಸನ ಬನಕೆ ಬಂದ ಅಂಜಿಕೆಯನ್ ಎರಡನೆಯ ಮುಕ್ಕಣ್ಣನ್ ಎನಿಪ ಗುರುವಾಜ್ಞೆಗೆಟ್ಟ ಅಳಲನ್ ಅಲ್ಲದೆ ಕನಸ ಕಂಡ ಭಯವ ಮಿಕ್ಕು ಮರೆವಂತೆ ಅಡಸಿ ಕವಿವ ಗತಿಗಳ ಸೊಗಸನಕ್ಕಿಸದೆ ಸಮಯೋಚಿತದ ಪಸಾಯಕ್ಕೆ ಮನವುಕ್ಕಿ ಸರ್ವಾಭರಣಮಂ ಗಾನ ರಾಣಿಯರಿಗೆ ಇತ್ತನು ಹರಿಶ್ಚಂದ್ರನು.
ಬಿಡಿಸಿ ಓದಿದ್ದೇನೆ. ಎಕ್ಕಳವ ಬಳಿ ಬಿಡಿದು ಸುತ್ತಿದ ಆಸರನು. ಎಕ್ಕಲ ಅಂದರೆ ಅಲ್ಲಿ ನೋಡಿಕೊಳ್ಳಿ ಮಕ್ಕಳೇ, ಎಕ್ಕಲ ಅಂದರೆ ಹಂದಿ ಅಂತ ಅರ್ಥ, ಕಾಡು ಹಂದಿ. ಬಳಿ ಬಿಡಿದಂದರೆ ಅದನ್ನು ಹಿಂಬಾಲಿಸಿಕೊಂಡು, ಸುತ್ತಿದ ಆಸರನ್ ಅಂದರೆ ಅಲ್ಲಿ ಆಸರಣ ಅಂದರೆ ಬಳಲಿ ಬಾಯಾರಿಕೆ, ಆಸರ ಅಂದರೆ ಬಾಯಾರಿಕೆ, ಬಳಲಿಕೆ. ಮುನಿರಕ್ಕಸ ಅಂದರೆ ಅಲ್ಲಿ ವಿಶ್ವಾಮಿತ್ರ ಅಂತ ಅರ್ಥ. ಮುನಿರಕ್ಕಸ ಅಂದರೆ ಅಲ್ಲಿ ವಿಶ್ವಾಮಿತ್ರ. ಬನ ಅಂದರೆ ಅವನ ವನ, ಅವನ ಆಶ್ರಮ ಪ್ರದೇಶ. ಅಂಜಿಕೆ ಅಂದರೆ ಹೆದರಿಕೆ. ಎರಡನೆಯ ಮುಕ್ಕಣ್ಣ ಅಂತಿದೆ ಅಲ್ಲಿ ಅಲ್ವಾ? ಆ ಎರಡನೆಯ ಮುಕ್ಕಣ್ಣ ಅಂದರೆ ಇಲ್ಲಿ ವಸಿಷ್ಠರು, ಕುಲಪುರೋಹಿತರಾದಂತಹ ವಸಿಷ್ಠರು, ಅಯೋಧ್ಯೆಯ ಕುಲಪುರೋಹಿತರಾದಂತಹ ವಸಿಷ್ಠರಿಗೆ ಎರಡನೆಯ ಮುಕ್ಕಣ್ಣ ಅಂತೇಳಿ ಕವಿ ಹೇಳಿದ್ದಾನೆ. ಅದೇ ರೀತಿ ಮಿಕ್ಕು ಮರೆವಂತೆ, ಅದನ್ನೆಲ್ಲ ಮಿಕ್ಕು ಮರೆವಂತೆ, ಅದನ್ನೆಲ್ಲ ಮರೆಸುವಂತೆ ಅಂತ. ಅದೇ ರೀತಿ ಅಡಸಿ ಕವಿವ, ಅಡಸಿ ಅಂದರೆ ಆವರಿಸಿ, ಬಯಸಿ ಅಂತ ಅರ್ಥ. ಆಮೇಲೆ ಪಸಾಯ ಅಂತ ಉಂಟಲ್ಲಿ, ಸಮಯೋಚಿತದ ಪಸಾಯ ಅಂತ ಉಂಟು ಅಲ್ವಾ? ಆ ಸಮಯಕ್ಕೆ ಉಚಿತವಾದ ಬಹುಮಾನ, ಪಸಾಯ ಅಂದರೆ ಬಹುಮಾನ. ಮನವುಕ್ಕಿ ಅಂದರೆ ಸಂತೋಷಗೊಂಡು. ಸರ್ವಾಭರಣ ಅಂದರೆ ಸಕಲ ಆಭರಣ, ತಾನು ತೊಟ್ಟಂತಹ ಎಲ್ಲ ಆಭರಣ. ಗಾನರಾಣಿಯರಿಗಿತ್ತನು, ಇತ್ತನು ಅಂದರೆ ನೀಡಿದನು. ಯಾರು? ಹರಿಶ್ಚಂದ್ರ. ಅಲ್ಲಿ ಚಿತ್ರದಲ್ಲಿ ನೋಡಿ, ಎಕ್ಕಲ ಅಂದರೆ ಹಂದಿ. ಅದೇ ರೀತಿ ಸರ್ವಾಭರಣ ಅಂದರೆ ಆತನು ಧರಿಸಿದಂಥ ಎಲ್ಲ ರೀತಿಯ ಆಭರಣಗಳ, ಮಣಿದೊಡಿಗೆ, ಮಣಿದೊಡಿಗೆ ಅಂದರೆ ಮಣಿಯಿಂದ ಮಾಡಿದಂತಹ. ಆಮೇಲೆ ವಿಶ್ವಾಮಿತ್ರನ ಆಶ್ರಮ ಮತ್ತು ಅಲ್ಲಿ ರಾಜ ಹರಿಶ್ಚಂದ್ರ ನಿಂತಿದ್ದಾನೆ. ಚಿತ್ರ ನೋಡಿದ್ರಲ್ವಾ? ಈಗ ಇದರ ಸಾರಾಂಶ ಏನು ಅಂತ ಹೇಳಿ ಹೇಳ್ತೇನೆ. ಕಾಡು ಹಂದಿಯು ಹೋದ ದಾರಿಯಲ್ಲಿ ಅದನ್ನು ಹುಡುಕಿಕೊಂಡು ಹೋಗಿ, ಕಾಡು ಹಂದಿಯು ಹೋದ ದಾರಿಯಲ್ಲಿಯೇ ಅದನ್ನು ಹುಡುಕಿಕೊಂಡು ಹೋಗಿ ಅದರಿಂದ ಉಂಟಾದ ಆಯಾಸ, ಬಳಲಿಕೆ, ದಣಿವನ್ನು, ಅದರಿಂದ ಆ ಎಕ್ಕಲವನ್ನು ಓಡಿಸಿಕೊಂಡು ಹೋಗಿ ಉಂಟಾದಂತಹ, ಯಾರಿಗೆ ಉಂಟಾದ? ಹರಿಶ್ಚಂದ್ರನಿಗೆ ಉಂಟಾದಂತಹ ಆಯಾಸ, ಬಳಲಿಕೆ, ದಣಿವನ್ನು ಮತ್ತು ವಿಶ್ವಾಮಿತ್ರನ ತಪೋವನಕ್ಕೆ ಬಂದ ಅಂಜಿಕೆಯನ್ನು, ಹರಿಶ್ಚಂದ್ರನು ವಿಶ್ವಾಮಿತ್ರನ ತಪೋವನಕ್ಕೆ ಗೊತ್ತಿಲ್ಲದೆ ಬಂದಿದ್ದಾನೆ. ಆ ಒಂದು ಹೆದರಿಕೆಯನ್ನು ಅಷ್ಟು ಮಾತ್ರ ಅಲ್ಲ, ಎರಡನೆಯ ಶಿವನೆನಿಸಿದ ಹರಿಶ್ಚಂದ್ರನ ಗುರುವಾದಂತಹ ಎರಡನೆಯ ಶಿವನೆನಿಸಿದ ವಸಿಷ್ಠರ ಆಜ್ಞೆಯನ್ನು ಮೀರಿದ ವಸಿಷ್ಠರ ಆಜ್ಞೆಯನ್ನು ಮೀರಿದ ದುಃಖವನ್ನು, ಅಳಲು ಅಂದರೆ ದುಃಖ, ಗುರುವಾಜ್ಞೆಗೆಟ್ಟ ಅಳಳಂತ ಉಂಟಲ್ವಾ, ಅಳಲಂದರೆ ದುಃಖವನ್ನು. ಅಲ್ಲದೆ ಹ ಕಾಡಿನಲ್ಲಿ ನಿದ್ದೆ ಮಾಡಿದಾಗ ಕನಸು ಕಂಡ ಭಯವನ್ನು, ಬಳಲಿಕೆಯಿಂದ ಮರದ ಕೆಳಗೆ ಕೂತಿರುವಾಗ ಆತನಿಗೆ ನಿದ್ದೆ ಬಂತು ಹರಿಶ್ಚಂದ್ರನಿಗೆ. ಆಗ ಕನಸು ಬಿತ್ತು, ಆ ಕನಸಿನಲ್ಲಿ ಅವನಿಗೆ ಭಯ ಉಂಟಾಗಿದೆ. ಹೀಗೆ ಇದನ್ನೆಲ್ಲವನ್ನು ಮಿಗೆ, ಮಿಕ್ಕು ಅಂತ ಹೇಳಿದರೆ ಅತಿಶಯವಾಗಿ, ಇದನ್ನೆಲ್ಲ ಅತಿಶಯವಾಗಿ ಮರೆಯುವಂತೆ ಮಾಡಿದ ಎಲ್ಲ ಬಳಲಿಕೆ, ಹೆದರಿಕೆ, ಅಂಜಿಕೆ, ಆಮೇಲೆ ಎಲ್ಲವನ್ನು, ಆಯಾಸವನ್ನು, ದಣಿವನ್ನು ಮರೆಯುವಂತೆ ಮಾಡಿದ ಸಂಗೀತದ ಲಯ ಗತಿಗಳ ಸೊಗಸನ್ನು ಅರಗಿಸಿಕೊಂಡು ಹರಿಶ್ಚಂದ್ರನು ಮನಸ್ಸಿಗೆ ಸಂತೋಷವನ್ನುಂಟು ಮಾಡಿಸಿದ ಗಾನರಾಣಿಯರಿಗೆ ಸಮಯೋಚಿತವಾದ ಬಹುಮಾನವನ್ನು ನೀಡಿದನು. ಇನ್ನೊಮ್ಮೆ ಹೇಳ್ತೇನೆ, ಕಾಡು ಹಂದಿಯು ಹೋದ ದಾರಿಯಲ್ಲಿ ಅದನ್ನು ಹುಡುಕಿಕೊಂಡು ಹೋಗಿ ಅದರಿಂದ ಉಂಟಾದ ಆಯಾಸ, ಬಳಲಿಕೆ, ದಣಿವನ್ನು, ವಿಶ್ವಾಮಿತ್ರನ ತಪೋವನಕ್ಕೆ ಬಂದ ಅಂಜಿಕೆಯನ್ನು, ಎರಡನೆಯ ಶಿವನೆನಿಸಿದ ಗುರು ವಸಿಷ್ಠರ ಆಜ್ಞೆಯನ್ನು ಮೀರಿದ ದುಃಖವನ್ನು, ಅಲ್ಲದೆ ಹಾಗೂ ಕಾಡಿನಲ್ಲಿ ನಿದ್ದೆ ಮಾಡಿದಾಗ ಕನಸು ಕಂಡ ಭಯವನ್ನು ಅತಿಶಯವಾಗಿ ಮರೆಯುವಂತೆ ಮಾಡಿದ ಸಂಗೀತದ ಲಯ ಗತಿಗಳ ಸೊಗಸನ್ನು ಅರಗಿಸಿಕೊಂಡು ಹರಿಶ್ಚಂದ್ರನು ಮನಸ್ಸಿಗೆ ಸಂತೋಷವನ್ನು ಮೂಡಿಸಿದ ರಾ ಗಾನ ರಾಣಿಯರಿಗೆ ಸಮಯೋಚಿತವಾದ ಬಹುಮಾನವನ್ನು ನೀಡಿದನು. ಗೊತ್ತಾಯ್ತಾ ಮಕ್ಕಳೇ? ಈಗ ಮೂರನೇ ಪದ್ಯ ಭಾಗದ ಸಾರಾಂಶ ಗೊತ್ತಾಯ್ತಲ್ವಾ? ಹಾಂ, ಮುಂದೆ ನೋಡಿ ಮಕ್ಕಳೇ, ಮುಂದೆ ಅಲ್ಲಿ ಕಾಣ್ತಾ ಇದೆ ಅಲ್ವಾ, ಬಡತನದ ಹೊತ್ತು ಆನೆ ದೊರಕಿ ಫಲವೇನು, ನೀರ್ ಅಡರ್ಸಿದ್ದ ಹೊತ್ತು ಆಜ್ಯ ದೊರಕಿ ಫಲವೇನು, ರುಜೆ ಅಡಸಿ ಕೆಡದಿಹ ಹೊತ್ತು ರಂಬೆ ದೊರಕೊಂಡಲ್ಲಿ ಫಲವೇನು, ಸಾವ ಹೊತ್ತು ಪೊಡವಿಯ ಒಡೆತನ ದೊರಕಿ ಫಲವೇನು, ಕಡುಬಿಸಿಲು ಹೊಡೆದು ಬೆಂಡಾಗಿ ಬೀಳುವ ಎಮಗೆ ನೀನು ಒಲಿದು ಮಣಿದೊಡಿಗೆಗಳನ್ ಎತ್ತು ಫಲವೇನು, ಭೂಪಾಲ ಹೇಳ್ ಎನ್ನುತ್ತೆ ಮತ್ತೆ ಇಂತೆಂದರು.
ಬಿಡಿಸಿ ಓದಿದ್ದೇನೆ ಮಕ್ಕಳೇ, ನೋಡಿಕೊಳ್ಳಿ. ಬಡತನದ ಹೊತ್ತು ಆನೆ ದೊರಕಿ ಫಲವೇನು, ನೀರ್ ಅಡಸಿರ್ದ ಅಂದರೆ ನೀ ನೀರನ್ನು ಬಯಸಿದ ಹೊತ್ತು ಅಂತ ಅರ್ಥ, ಅಂದರೆ ಬಾಯಾರಿಕೆಯಾದ ಹೊತ್ತು. ಆಜ್ಯ ಅಂದರೆ ತುಪ್ಪ ಅಥವಾ ಘೃತ, ತುಪ್ಪ. ಆಮೇಲೆ ರುಜೆ ಅಂತ ಉಂಟಲ್ಲಿ ನೋಡಿ, ರುಜೆ ಅಡಸಿ. ರುಜೆ ಅಡಸಿ ಅಂದರೆ ಅಡಸಿ ಅಂತ ಹೇಳಿದರೆ ಇಲ್ಲಿ ಆವರಿಸಿ ಅಂತ. ನೀರಡಸಿ ಅಂದರೆ ನೀರು ಬಯಸಿ ಅಂತ ಅರ್ಥ. ರುಜೆ ಅಡಸಿ ಅಂದರೆ ರುಜೆ ಆವರಿಸಿ, ರುಜೆ ಅಂದರೆ ರೋಗ ಅಂತ ಅರ್ಥ. ರೋಗ ಆವರಿಸಿದ, ರೋಗ ಬಂದ. ಕೆಡೆದಿಹ ಅಂದರೆ ಮಲಗಿದ. ಅದೇ ರೀತಿ ಪೊಡವಿ ಅಂದರೆ ಅಲ್ಲಿ ಪೊಡವಿ ಎನ್ನುವ ಶಬ್ದ ಇದೆ ಅಲ್ವಾ? ಪೊಡವಿ ಅಂದರೆ ಏನು? ಪೊಡವಿ ಅಂದರೆ ಭೂಮಿ, ಪೊಡವಿಯ ಒಡೆತನ. ಅದೇ ರೀತಿ ಬೆಂಡಾಗಿ ಬೀಳುವ, ಬೆಂಡಾಗಿ ಅಂದರೆ ಬಳಲಿ ಬೀಳುವ. ಎಮಗೆ ಅಂದರೆ ನಮಗೆ, ಅಲ್ಲಿ ಇಬ್ಬರು ಗಾನರಾಣಿಯರಿದ್ದಾರೆ, ಎಮಗೆ. ಒಲಿದು ಮಣಿದೊಡಿಗೆ, ಮಣಿದೊಡಿಗೆ ಅಂದರೆ ಮಣಿಯಿಂದ ಅಲಂಕರಿಸಲ್ಪಟ್ಟಂತಹ ಚಿನ್ನದ ಆಭರಣ. ಇತ್ತು ಅಂದರೆ ಕೊಟ್ಟು, ಇತ್ತು ಅಂದರೆ ಏನರ್ಥ? ಕೊಟ್ಟು. ಭೂಪಾಲ ಅಂದರೆ ಇಲ್ಲಿ ಭೂಮಿಯನ್ನು ಪಾಲಿಸುವವ ಅಂತ ಅರ್ಥ. ಭೂಮಿಯನ್ನು ಪಾಲಿಸುವವ ಅಂದರೆ ರಾಜ. ಇಲ್ಲಿ ಯಾವ ರಾಜ? ಇಲ್ಲಿ ಹರಿಶ್ಚಂದ್ರ ರಾಜ. ಅವನು ಭೂಪಾಲ ಹೇಳು ಎನ್ನುತ್ತಾ ಮತ್ತೆ ಇಂತೆಂದರು. ಇದರ ಸಾರಾಂಶ ಅಥವಾ ಅರ್ಥ ಏನು ಅಂತೇಳಿದರೆ, ಬಡತನದ ಹೊತ್ತು ಅಥವಾ ಬಡತನದ ಸಮಯದಲ್ಲಿ ಆನೆಯು ದೊರಕಿ ಫಲವೇನು ಅಂತ ಹೇಳ್ತಾರೆ. ಈಗ ಇವರ ಅಥವಾ ಗಾನರಾಣಿಯರ ನೃತ್ಯವನ್ನು ನೋಡಿ ಸಂತೋಷಗೊಂಡಂತಹ ಹರಿಶ್ಚಂದ್ರನು, ಅವನು ಮೊದಲೇ ಆಯಾಸಗೊಂಡಿದ್ದಾನೆ, ಭಯಗೊಂಡಿದ್ದಾನೆ. ಅಷ್ಟೇ ಅಲ್ಲ, ಮುನಿರಕ್ಕಸನಾದಂಥ ವಿಶ್ವಾಮಿತ್ರನು ನನ್ನನ್ನು ಏನು ಮಾಡ್ತಾನೋ ಎನ್ನುವಂತಹ ಅಂಜಿಕೆ ಅವನಲ್ಲಿತ್ತು. ಅದನ್ನೆಲ್ಲ ಮರೆಸುವಂತೆ ಮಾಡಿದಂತಹ ಈ ಗಾ ಗಾನ ರಾಣಿಯರು, ಈ ಕನ್ಯೆಯರು, ಅವರು ನೃತ್ಯ ಮಾಡ್ತಾರೆ. ನೃತ್ಯ ಮಾಡಿದ್ದನ್ನು ನೋಡಿದಂಥ, ಹಾಡ್ತಾ ಹಾಡ್ತಾ ನೃತ್ಯ ಮಾಡಿದ್ದನ್ನು ನೋಡಿದಂತಹ ಹರಿಶ್ಚಂದ್ರನಿಗೆ ಎಲ್ಲವನ್ನು ಮರೆತು ಬಿಡ್ತಾನೆ. ಅಷ್ಟೇ ಅಲ್ಲ, ಅವನು ತನ್ನಲ್ಲಿರುವಂಥ ಎಲ್ಲ ಆಭರಣವನ್ನು ಬಹುಮಾನವಾಗಿ ಅವರಿಗೆ ಕೊಡ್ತಾನೆ. ಆ ಆಭ ಆಭರಣವನ್ನು ಅವರು ತಿರಸ್ಕಾರ ಮಾಡ್ತಾರೆ. ತಿರಸ್ಕರಿಸಿ ಹೀಗೆ ಹೇಳ್ತಾರೆ, ಏನು ಅಂತ ಹೇಳಿದರೆ, ಬಡತನದ ಸಮಯದಲ್ಲಿ ಆನೆಯು ದೊರಕಿ ಫಲವೇನು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಬಾಯಾರಿಕೆಯ ಸಮಯದಲ್ಲಿ ತುಪ್ಪವು ದೊರಕಿ ಫಲವೇನು? ಬಾಯಾರಿಕೆ ಆಗ್ತಾ ಉಂಟು ಒಬ್ಬನಿಗೆ, ಆಗ ಬಾಯಾರಿದವನಿಗೆ ನೀರು ಸಿಗಬೇಕೇ ಹೊರತು, ನೀರು ಕುಡಿದ್ರೆ ಮಾತ್ರ ಅವನ ಬಾಯಾರಿಕೆ ಹೋಗ್ತದೆ ಹೊರತು ತುಪ್ಪ ದೊರಕಿ ಏನು ಫಲವೇನು? ಅದೇ ರೀತಿ ಬಡತನ ಇರುವಂಥ ಸಮಯದಲ್ಲಿ ಆನೆಯನ್ನು ಅವನಿಗೆ ಬಹುಮಾನವನ್ನಾಗಿ ಕೊಟ್ಟರೆ ಅವನಿಗೆ ಸಾಕಲಿಕ್ಕೆ ಸಾಧ್ಯವಾ? ಇಲ್ಲ.
ಕಷ್ಟವೇ. ಆನೆ ಸಾಕಬೇಕಾದ್ರೆ ಆತ ಶ್ರೀಮಂತನಾಗಿರಬೇಕು ಅಲ್ವಾ? ಆದ್ದರಿಂದ ಬಡವನಿಗೆ ಆನೆ ಸಾಕಲಿಕ್ಕೆ ಸ ಅಸಾಧ್ಯ ಅಂತ ಹೇಳ್ತಾರೆ ಅವರು. ಅದೇ ರೀತಿ ಬಾಯಾರಿದಂಥ ಸಮಯದಲ್ಲಿ ತುಪ್ಪ ಕುಡಿದ್ರೆ ಬಾಯಾರಿಕೆ ನೀಗಲಿಕ್ಕೆ ಅಸಾಧ್ಯ. ಹೀಗೆ ಅಷ್ಟು ಮಾತ್ರ ಅಲ್ಲ, ರೋಗ ಬಂದು ಏಳಲೇ ಆಗದೇ ಇರುವಂಥ ಸಮಯ, ರೋಗ ಬಂದು ಏಳಲಿಕ್ಕೆ ಒಬ್ಬನಿಗೆ ವ್ಯಕ್ತಿಗೆ ಆಗ್ತಾ ಇಲ್ಲ, ಅಂಥ ಸಮಯದಲ್ಲಿ ರಂಭೆ ಬಂದು ನೃತ್ಯ ಮಾಡಿದರೆ ಏನು, ಅದರ ಸಂತೋಷವನ್ನು ಅವನು ಅನುಭವಿಸಲಿಕ್ಕೆ ಸಾಧ್ಯವಾ? ಸಾಧ್ಯವೇ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಸಾಯುವ ಸಮಯದಲ್ಲಿ ಭೂಮಿಯ ಒಡೆತನ, ಸಾಯುವಂತಹ ಸ್ಥಿತಿಯಲ್ಲಿದ್ದಾನೆ ಒಬ್ಬ ರಾಜ, ಒಬ್ಬ ರಾಜನಾದವ ಸಾಯುವಂತಹ ಸ್ಥಿತಿಯಲ್ಲಿದ್ದಾನೆ. ಆಗ ಅವನಿಗೆ ಭೂಮಿಯ ಒಡೆತನ ಅಥವಾ ಭೂಮಿಯ ಅಧಿಕಾರ ದೊರಕಿದರೆ ಅದರಿಂದ ಏನಾದರೂ ಫಲ ಇದೆಯಾ ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಕಡು ಬಿಸಿಲಿನಿಂದ ಬಳಲಿ ಸುಸ್ತಾಗಿ ಬೀಳುತ್ತಿರುವಂತಹ ಈ ಸಮಯದಲ್ಲಿ ನಮಗೆ ನೀನು ಪ್ರೀತಿಯಿಂದ ಒಲಿದು ಮಣಿಯ ಆಭರಣಗಳನ್ನು ಕೊಟ್ಟು ಫಲವೇನು? ಈಗ ನಮಗೆ ನೀನು ಪ್ರೀತಿಯಿಂದ ನಮ್ಮ ನೃತ್ಯವನ್ನು ನೋಡಿ ಸಂತೋಷಗೊಂಡು ಮಣಿಯಿಂದ ಕೂಡಿದಂಥ ಸರ್ವ ಆಭರಣಗಳನ್ನು ನೀಡಿದ್ದೀಯಾ, ಆದರೆ ಅದರಿಂದ ಏನು ಫಲವಿಲ್ಲ. ಯಾಕೆಂತೇಳಿದರೆ ನಾವೀಗ ಕಡು ಬಿಸಿಲಿನಲ್ಲಿ ಬಳಲಿದ್ದೇವೆ. ಈ ನಟ್ಟ ಬಿಡಿ ಬಿಸಿಲಿನಲ್ಲಿ ಅಥವಾ ನಡು ಮಧ್ಯಾಹ್ನದಲ್ಲಿ ನೃತ್ಯ ಮಾಡಿ ಮಾಡಿ ಬಿಸಿಲಿಗೆ ಸುಸ್ತಾಗಿ ಬೀಳುತ್ತಿರುವಂಥ ಸಮಯದಲ್ಲಿ ನೀನು ಪ್ರೀತಿಯಿಂದ ಒಲಿದು ಮಣಿಯ ಆಭರಣಗಳನ್ನು ಕೊಟ್ಟರೆ ಏನು ಫಲ ಭೂಪಾಲ, ಹೇಳು ಎನ್ನು ಎನ್ನುತ್ತಾ, ಭೂಮಿಯ ಒಡೆಯ ಹರಿಶ್ಚಂದ್ರ ಹೇಳು ಎನ್ನುತ್ತಾ ಮತ್ತೆ ಹೀಗೆ ಹೇಳ್ತಾರೆ. ಮತ್ತೆ ಗಾನರಾಣಿಯರು ಹೀಗೆ ಹೇಳ್ತಾರೆ. ಅಲ್ಲಿ ನೋಡಿ ಮಕ್ಕಳೇ, ಚಿತ್ರದಲ್ಲಿ ಆನೆ ಮತ್ತು ತುಪ್ಪ, ಆಮೇಲೆ ರಂಬೆಯ ಚಿತ್ರ ಇದೆ ನೋಡಿ, ಆಮೇಲೆ ಆಭರಣದ ಚಿತ್ರ ಇದೆ, ತೆಪ್ಪದ ಚಿತ್ರವೂ ಕೂಡ ಇದೆ. ಮುಂದಿನ ಪದ್ಯದಲ್ಲಿ ನೋಡಿ ಅದನ್ನು. ಮುಂದಿನ ಪದ್ಯ ನೋಡಿ. ಕಡಲೊಳಗೆ ಆಳ್ವಂಗೆ ತೆಪ್ಪವನು ದಾರಿಂದ್ರಂಗೆ ಕಡವರನು, ಕಡಲೊಳು ಆಳ್ವಂಗೆ ತೆಪ್ಪವನು ದಾರಿದ್ರಂಗೆ ದಾರಿದ್ರಂಗೆ ಕಡವರವನ್ ಅತಿರೋಗಿಗೆ, ನೋಡಿಕೊಳ್ಳಲಿ, ಅತಿರೋಗಿಗೆ ಅಮೃತಮಂ ಕೊಟ್ಟಡೆ ಅವರ್ ಅಡಿಗಡಿಗೆ ಅದಾವ ಹರುಷವನೈದು ತಿಪ್ಪರ್, ಅದಾವ ಹರುಷವನೈದು ತಿಪ್ಪರ್ ನೇಯ್ದು ತಿಪ್ಪರ್ ಅವರಂ ಪೋಳ್ವರ್ ಈ ಪೊತ್ತಿನ ಸುಡು ಸುಡನೆ ಸುಡುವ ಬಿರು ಬಿಸಿಲ ಸೆಕೆ ಉಸುರ ಬಿಸಿ ಹೊಡೆದುದು ಉರಿ ಹತ್ತಿ ಬಾಯಿ ಬತ್ತಿ ಡಗೆ ಸುತ್ತಿ ಸಾವು ಅಡಸುತ್ತಿದೆ ನಿನ್ನ ಮುತ್ತಿನ ಸತ್ತಿಗೆನ್ ಇತ್ತು ಸಲಹು ಭೂಭುಜ ಎಂದರು. ಕಡಲೊಳ್ ಆಳ್ವಂಗೆ ತೆಪ್ಪವನು ದಾರಿಂದ್ರಂಗೆ ಕಡವರನ್. ಕಡಲೊಳು ಆಳುವಂಗೆ ಅಂದರೆ ಕಡಲಲ್ಲಿ ಮುಳುಗುವವರಿಗೆ. ತೆಪ್ಪ ಅಂದರೆ ನೋಡಿ ಅಲ್ಲಿ ಚಿತ್ರದಲ್ಲಿ ಕಾಣ್ತಾ ಇದೆ ಅಲ್ವಾ, ತೆಪ್ಪ.
ಬುಟ್ಟಿಯಾಕಾರದ ಒಂದು ದೋಣಿ. ತೆಪ್ಪವನು ದಾರಿದ್ರ ಅಂದರೆ ಇಲ್ಲಿ ಬಡವ ಅಂತ ಅರ್ಥ. ದಾರಿದ್ರ ಅಂದರೆ ಬಡವ. ಬಡವನಿಗೆ ಕಡವರನ್ ಅಂದರೆ ಚಿನ್ನ ಅಂತ ಅರ್ಥ, ಚಿನ್ನ ಅಥವಾ ಇಲ್ಲಿ ನಿಧಿ, ನಿಧಿ ಕೂಡ ಆಗ್ತದೆ. ಅತಿರೋಗಿ, ಅತಿರೋಗಿ ಅಂದರೆ ತುಂಬ ರೋಗಿಷ್ಠ. ಅಮೃತ ಅಂದರೆ ಗೊತ್ತು ನಿಮಗೆ ಅಲ್ವಾ? ಅಡಿಗಡಿಗೆ, ಅಡಿಗಡಿಗೆ ಅಂದರೆ ಅವನು, ಅವರ ಅಂದರೆ ಅವರು, ಅಡಿಗಡಿಗೆ ಯಾವ ಸಂತೋಷವನ್ನು, ಅಡಿಗೆ ಅಡಿಗೆ ಅಂದರೆ ಅವರು ಹೆಜ್ಜೆ ಹೆಜ್ಜೆಗೂ ಯಾವ ಸಂತೋಷವನ್ನು ಹರುಷವನ್ನು ಏದುತಿಪ್ಪರ್ ಅಂದರೆ ಪಡೆಯುವವರು. ಅವರ ಅವರಂ ಪೋಳುವರಂದರೆ ಅವರನ್ನೇ ಹೋಲುವವರು ನಾವು, ಅವರನ್ನೇ ಹೋಲುವವರು ನಾವು. ಸುಡು ಸುಡನೆ, ಸುಡು ಸುಡ ಅಂದರೆ ಸು ತುಂಬ ಬಿಸಿಲು, ಸುಡುವ ಬಿಸಿಲು, ಬಿರು ಬಿಸಿಲು ಅಂತ ಅರ್ಥ. ಸುಡು ಸುಡು ಅಂತ ಹೇಳಿದರೆ ಅಲ್ಲಿ ದುರುಕ್ತಿ ಅಲ್ಲ ಅದು, ಅದು ಸುಡು ಸುಡು ಅಂದರೆ ಅಲ್ಲಿ ಆ ಇದು ಅನುಕರಣಾವ್ಯಯ ಸುಡು ಸುಡು ಅಂಥೇಳಿ ಅರ್ಥ ಆಯ್ತಾ? ಸೆಕೆ, ಉಸುರು, ಉಸುರ ಬಿಸಿ ಹೊಡೆದುದು, ಉಸಿರಿನ ಬಿಸಿ ಹೊಡೆಯುತ್ತಾ ಇದೆ, ಉರಿ ಹತ್ತುತ್ತಾ ಇದೆ, ಬಾಯಿ ಬತ್ತುತ್ತಾ ಇದೆ. ಡಗೆ ಅಂದರೆ ಡಗೆ ಸುತ್ತುತ್ತಾ ಇದೆ, ಸಾವು ಅಡಸುತ್ತಿದೆ. ಡಗೆ ಅಂದರೆ ಇಲ್ಲಿ ಇದು ಸೆಕೆ ಅಥವಾ ಉರಿ ಅಥವಾ ಬಳಲಿಕೆ ಅಂತ ಅರ್ಥ. ಆ ಸೆಕೆ ಸುತ್ತುತ್ತಾ ಇದು ಸುತ್ತಿ ಸಾವು ಅಡಸುತ್ತಿದೆ ಅಂದರೆ ಸಾವು ಸಮೀಪಿಸುತ್ತಿದೆ, ಆವರಿಸುತ್ತಿದೆ ಅಂತ ಅರ್ಥ. ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು ಭೂಭುಜ ಅಂತ ಹೇಳ್ತಾರೆ. ಭೂಭುಜ ಅಂದರೆ ಅಲ್ಲಿ ರಾಜ, ಭೂಮಿಯ ಭೂಮಿಯನ್ನೇ ಅಲ್ಲಿ ಭುಜವಂತ, ಭುಜವಂತ ಅಂದರೆ ಫಲ ಪರಾಕ್ರಮಿ, ಬಲವಂತ ಅಂತ ಅರ್ಥ. ಇಲ್ಲಿ ಹರಿಶ್ಚಂದ್ರ ಚಿತ್ರದಲ್ಲಿ ನೋಡಿ ಹರಿಶ್ಚಂದ್ರ ರಾಜ ಅಂತ ಅರ್ಥ. ಹಾಗೆ ನಿನ್ನ ಮುತ್ತಿನ ಸತ್ತಿಗೆ, ಸತ್ತಿಗೆ ಅಂದರೆ ಛತ್ರಿ, ಅಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದೇನೆ ನೋಡಿ, ರಾಜನ ಲಾಂಛನವಾದ ಛತ್ರಿ, ಮುತ್ತಿನ ಮುತ್ತಿನಿಂದ ಪೋಣಿಸಲ್ಪಟ್ಟಂತಹ, ಮುತ್ತಿನಿಂದ ಅಲಂಕರಿಸಲ್ಪಟ್ಟಂತಹ ಛತ್ರಿಯನ್ನು ಕೊಡು ಅಂತ ಹೇಳಿ ನೋಡಿ. ಆ ಪದ್ಯ ಭಾಗದ ಐದನೇ ಪದ್ಯ ಭಾಗದ ಸಾರಾಂಶ ನೋಡಿ. ಗಾನ ರಾಣಿಯರು ಹರಿಶ್ಚಂದ್ರನನ್ನು ಕುರಿತು ಕಡಲೊಳ್ ಆಳ್ವಂಗೆ ತೆಪ್ಪವನು ಅಂದರೆ ಸಮುದ್ರದಲ್ಲಿ ಮುಳುಗುವವನಿಗೆ ತೆಪ್ಪವನು, ದರಿದ್ರಂಗೆ ಕಡವರನ್ ಅಂದರೆ ಬಡವನಿಗೆ ನಿಧಿಯನ್ನು ಅಥವಾ ಚಿನ್ನವನು, ಅತಿರೋಗಿಗೆ ಅಮೃತಮಂ ಅಂದರೆ ಅತಿರೋ ಅತಿಯಾದ ಕಾಯಿಲೆಯಿಂದ ಬಳಲುತ್ತಿರುವವನಿಗೆ ಅಮೃತವನ್ನು ಕೊಟ್ಟೊಡೆ ಕೊಟ್ಟರೆ ಅವರ ಅಡಿಗಡಿಗೆ ಅದಾವ ಹರುಷವನೇದು ತಿಪ್ಪರ್, ಅವರು ಎಷ್ಟು ಸಂತೋಷವನ್ನು ಹೊಂದುವರು. ಅವರನ್ನು ಪೋಳುವರ್, ಅವರನ್ನು ಪೋಳುವರ್ ಅಂದರೆ ಅವರನ್ನು ಹೋಲುವ ಹಾಗೆ ಈ ಹೊತ್ತಿನ ಸುಡು ಸುಡನೆ ಸುಡುವ, ಬಿರುಬಿಸಿಲ ಈ ನಡು ಮಧ್ಯಾಹ್ನದ ಸುಡುವ ಬಿಸಿಲಿನಲ್ಲಿ ಸೆಕೆ ಉಸುರ ಬಿಸಿ ಹೊಡೆದುದು. ಬಿರು ಬಿಸಿಲಿನಲ್ಲಿ ಬಿಸಿ ಉಸಿರು ಬಂದು ಉರಿ ಹತ್ತಿ ಬಾಯಿ ಬತ್ತಿ ಡಗೆ ಸುತ್ತಿ ಸೆಕೆ ಅಡಸುತ್ತಿದೆ. ಉರಿ ಹತ್ತಿ ಬಾಯಿ ಬತ್ತಿ ಡಗೆ ಸುತ್ತಿ ಸೆಕೆ ಅಡಸುತ್ತಿದೆ ಅಂದರೆ ಬಿಸಿಲಿನ ಕಾವು, ಡಗೆ ಅಂದರೆ ಅಲ್ಲಿ ಕಾವು ಅಂತ ಅರ್ಥ. ಕಾವಿನಿಂದ ಬಾಯಿ ಬತ್ತಿ ಹೋಗಿದೆ, ಸೆಕೆ ಹೆಚ್ಚಾಗಿ ಬಳಲಿಕೆ ಉಂಟಾಗುತ್ತಿದೆ. ಆದ್ದರಿಂದ ನೀನು ನನಗೆ ನಮಗೇನು ಕೊಡಬೇಕು? ನಿನ್ನ ಮುತ್ತಿನ ಸತ್ತಿಗೆಯನ್ನು ಇತ್ತು ಸಲಹು ಭೂಭುಜನ್. ನಿನ್ನ ಈ ಸಮಯದಲ್ಲಿ ನಿನ್ನ ಮುತ್ತಿನ ಛತ್ರಿಯನ್ನು, ರಾಜ್ಯ ಲಾಂಛನವಾದ ಛತ್ರಿಯನ್ನು ಕೊಟ್ಟು ನಮ್ಮನ್ನು ಕಾಪಾಡು ರಾಜ ಹರಿಶ್ಚಂದ್ರ ಅಂತ ಹೇಳ್ತಾರೆ. ಹೀಗೆ ಗಾನರಾಣಿಯರು, ಕೇಳಿಕೊಳ್ಳಿ, ಗಾನರಾಣಿಯರು ಹರಿಶ್ಚಂದ್ರನನ್ನು ಕುರಿತು ಸಮುದ್ರದಲ್ಲಿ ಮುಳುಗುವವನಿಗೆ ತೆಪ್ಪವನ್ನು, ಬಡವನಿಗೆ ಚಿನ್ನವನ್ನು, ಅತಿರೋಗಿಗೆ ಅಮೃತವನ್ನು ಕೊಟ್ಟರೆ ಅವರು ಸಂತೋಷ ಪಡುವರು. ಅವರಂತೆ ನಮಗೆ ಈ ಸುಡು ಸುಡನೆ ಸುಡುವ ಬಿರುಬಿಸಿಲ ಸೆಕೆಯಲ್ಲಿ ಬಿಸಿ ಉಸಿರು ಬಂದು ಬಳಲಿದ್ದೇವೆ, ಉರಿ ಹತ್ತಿದೆ, ಬಾಯಿ ಬತ್ತಿ ಹೋಗಿದೆ, ಬಿಸಿಲ ಝಳದಿಂದ ಸಾವು ಆವರಿಸುತ್ತಿದೆ. ಈ ಸಮಯದಲ್ಲಿ ನಿನ್ನ ಮುತ್ತಿನ ಸತ್ತಿಗೆಯನ್ನು ಕೊಟ್ಟು ನಮ್ಮನ್ನು ಕಾಪಾಡು ಎಂದರು. ಹೀಗೆ ಗಾನ ರಾಣಿಯರ ಬೇಡಿಕೆಯನ್ನು ಕೇಳಿ ರಾಜ ಹರಿಶ್ಚಂದ್ರನು ಏನೆಂದು ಉತ್ತರಿಸುವನು ಎಂಬುದನ್ನು ಮುಂದಿನ ತರಗತಿಯಲ್ಲಿ ನೋಡುವ. ಸರಿನಾ ಮಕ್ಕಳೇ? ಇಷ್ಟು ಈ ಮೂರು ಪದ್ಯ ಈಗ ನಿಮಗೆ ಅರ್ಥ ಆಗಿರ್ಬೋದಲ್ವಾ? ಈ ಮೂರು ಪದ್ಯವನ್ನು ಸಾಕಷ್ಟು ಸಲ ಓದಿ, ಬಿಡಿಸಿ ಓದಿ, ಆಗ ಸುಲಭ ಇದೆ, ಅದು ಅರ್ಥ ಆಗ್ತದೆ. ಅಷ್ಟೇ ಅಲ್ಲ, ವಿವರಣೆಯನ್ನು ಕೇಳಿ ಮತ್ತು ನೋಟ್ಸು ಬರೀಲಿಕ್ಕೆ ಸುಲಭ ಆಗ್ತದೆ. ಹೀಗೆ ಹಾಗಾದರೆ ಇಂದಿನ ಅವಧಿಯಲ್ಲಿ ನಾವು ಹರಿಶ್ಚಂದ್ರನು ನೀಡಿದ ಬಹುಮಾನವನ್ನು ತಿರಸ್ಕರಿಸಿ ಗಾನ ರಾಣಿಯರು ಹೇಳಿದ ಮಾತುಗಳನ್ನು ತಿಳಿದುಕೊಂಡೆವು ಅಲ್ವಾ ಮಕ್ಕಳೇ? ಇಂದಿನ ಅವಧಿಯಲ್ಲಿ ನಾವು ಹರಿಶ್ಚಂದ್ರನು ನೀಡಿದ ಬಹುಮಾನವನ್ನು ತಿರಸ್ಕರಿಸಿ ಗಾನ ರಾಣಿಯರು ಹೇಳಿದ ಮಾತುಗಳು ಯಾವುದು, ಏನು ಅಂತ ಅವರು ಹೇಳ್ತಾರೆ ಅಂತ ತಿಳಿದುಕೊಂಡೆವು ಅಲ್ವಾ? ಸರಿನಾ ಮಕ್ಕಳೇ? ಹಾಗಾದರೆ ಮುಂದಿನ ಅವಧಿಯಲ್ಲಿ ಉಳಿದ ಭಾಗವನ್ನು ನೋಡೋಣ. ಹಾಗದಾ? ಸರಿ ಮಕ್ಕಳೇ, ಅಲ್ಲಿ ನೋಡಿ. ಈಗ ನಾನು ಕಳೆದ ಅವಧಿಯಲ್ಲಿ ನಿಮಗೆ ಷಡ್ಪದಿ ಅಂದರೆ ಏನು ಅಂತ ಹೇಳಿದೆ ಅಲ್ವಾ? ಷಡ್ಪದಿ ಅಂದರೆ ಏನು? ಷಡ್ಪದಿ ಅಂದರೆ ಷಟ್ ಅಂದರೆ ಆರು, ಪದಿ ಅಂದರೆ ಸಾಲು ಅಂತ. ಆರು ಸಾಲಿನ ಪದ್ಯಕ್ಕೆ ಷಡ್ಪದಿ ಅಂತ ಹೇಳ್ತಾರೆ. ಷಡ್ಪದಿಯ ವಿಧಗಳು ಯಾವುದು ಅಂತ ಹೇಳಿದ್ದೇನೆ. ಷಡ್ಪದಿಯ ವಿಧಗಳು ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ ಅಂತ ಆರು ರೀತಿಯ ಷಟ್ಪದಿಗಳಿವೆ. ಹೀಗೆ ಈ ರೀ ಷಟ್ಪದಿಗಳಲ್ಲಿ ನಿಮಗೆ ಭಾಮಿನಿ ಷಟ್ಪದಿ ಮತ್ತು ವಾರ್ಧಕ ಷಟ್ಪದಿಯ ಬಗ್ಗೆ ಕೂಡ ಹೇಳಿದ್ದೇನೆ. ಭಾಮಿನಿ ಷಟ್ಪದಿಯ ಲಕ್ಷಣಗಳು ಏನು, ವಾರ್ಧಕ ಷಟ್ಪದಿಯ ಲಕ್ಷಣಗಳು ಏನು ಎನ್ನುವುದನ್ನು ಕಳೆದ ಅವಧಿಯಲ್ಲಿ ಹೇಳಿದ್ದೇನೆ. ಬೇಕಿದ್ರಲ್ಲಿ ಒಮ್ಮೆ ನೋಡಿಕೊಳ್ಳಿ. ಅಷ್ಟೇ ಅಲ್ಲ, ಕೆಳಗೆ ಕೊಟ್ಟಿರುವಂತಹ ಭಾಷಾ ಚಟುವಟಿಕೆಯನ್ನು ಕೂಡ ನೀವು ಮಾಡಬೇಕು. ಷಟ್ಪದಿ ಎಂದರೇನು ಅಂತ ಅಲ್ಲಿ ಪ್ರಶ್ನೆ ಇದೆ. ಷಟ್ಪದಿ ಎಂದರೇನು ಅಂತ ಹೇಳಿದರೆ, ಷಟ್ಪದಿ ಎಂದರೆ ಆರು ಸಾಲಿನ ಪದ್ಯಕ್ಕೆ ಷಟ್ಪದಿ ಎನ್ನುವರು. ಅಥವಾ ಷಟ್ ಅಂದರೆ ಆರು, ಪದಿ ಅಂದರೆ ಸಾಲು ಎಂದರ್ಥ. ವಿಧಗಳು ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ ಅಂತ ಬರಿಬೇಕು. ಶರಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ ಅಂತ ಬರಿಬೇಕು. ಸರಿಯಾ? ವಿಧಗಳನ್ನು. ಅದೇ ರೀತಿ ಭಾಮಿನಿ ಷಟ್ಪದಿಯ ಲಕ್ಷಣ ಅಲ್ಲಿ ಕೊಟ್ಟಿದ್ದೇನೆ, ವಾರ್ಧಕ ಷಟ್ಪದಿಯ ಲಕ್ಷಣವನ್ನು ಕೂಡ ಕೊಟ್ಟಿದ್ದೇನೆ. ಅಷ್ಟೇ ಅಲ್ಲ, ಮುಂದಿನ ಪದ್ಯ ಭಾಗದಲ್ಲಿ ಅಲ್ಲ, ಇಲ್ಲಿ ಈಗ ಕೊಟ್ಟಂಥ ಪದ್ಯವನ್ನು ಪ್ರಸ್ತಾರ ಹಾಕಬೇಕು ನೀವು. ಅದು ವಾರ್ಧಕ ಷಟ್ಪದಿಯಲ್ಲಿದೆ ಅಲ್ವಾ? ಈ ಮೂರು ಪದ್ಯಕ್ಕೂ ಕೂಡ ಪ್ರಸ್ತಾರ ಹಾಕಿ ನೀವು ನೋಡಬೇಕು, ಹೇಗಿದೆ ಅನ್ನೋದನ್ನು ನೋಡಬೇಕು. ಸರಿನಾ ಮಕ್ಕಳೇ? ಮುಂದೆ ನೋಡಿ, ಇವತ್ತಿನ ಮನೆ ಕೆಲಸ ಮಾಡಬೇಕಲ್ವಾ? ಇವತ್ತಿನ ಮನೆ ಕೆಲಸದಲ್ಲಿ ಯಾವುದು ಅಂತ ನೋಡಿ. ಪ್ರಶ್ನೆಗಳಿಗೆ ಆ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಬೇಕು. ಇವತ್ತು ಮಾಡಿದಂಥ ಪದ್ಯ ಭಾಗದಲ್ಲಿ ಬರುವಂಥ ಪ್ರಶ್ನೆ, ಹರಿಶ್ಚಂದ್ರನು ನೀಡಿದ ಬಹುಮಾನವನ್ನು ತಿರಸ್ಕರಿಸಿ ಗಾನರಾಣಿಯರು ಹೇಳಿದ ಮಾತುಗಳು ಯಾವುದು ಅಂತ ನೀವು ಬರಿಬೇಕು ಅಲ್ವಾ? ಗಾನ ರಾಣಿಯರು ಹೇಳಿದಂತಹ ಮಾತುಗಳು ಎರಡು ಪದ್ಯ ಇದೆ ಅವರ ಮಾತು. ಕವಿ ಹೇಳಿದಂತಹ ಆ ಎರಡು ಪದ್ಯಗಳನ್ನು ನಿಮ್ಮ ವಾಕ್ಯದಲ್ಲಿ ಪಾಠ ಕೇಳಿಕೊಂಡು ಬರಿಬೇಕು. ಆಯಿತಾ? ಹತ್ತು ವಾಕ್ಯ ಆಗ್ತದೆ. ಹೆಚ್ಚಾಗಿ ಬರುವಂಥ ಪ್ರಶ್ನೆ ಇದು. ಹತ್ತು ಮಾರ್ಕಿನ ಅಲ್ಲ, ಹತ್ತು ಮಾರ್ಕಲ್ಲ, ಹತ್ತು ವಾಕ್ಯದ ಪ್ರಶ್ನೆ. ಹತ್ತು ವಾಕ್ಯದಲ್ಲಿ ಉತ್ತರಿಸಬೇಕು ನೀವು. ಹತ್ತು ವಾಕ್ಯದ ಉತ್ತರಕ್ಕೆ ಈ ಪ್ರಶ್ನೆ. ಈ ಪ್ರಶ್ನೆಯನ್ನು ನೋಡಿಕೊಂಡು ಹತ್ತು ವಾಕ್ಯದಲ್ಲಿ ಉತ್ತರಿಸಿದರೆ ನಿಮಗೆ ನಾಲ್ಕು ಅಂಕಗಳು ಅಥವಾ ಐದು ಅಂಕಗಳು ಸಿಗ್ತದೆ. ಸರಿನಾ ಮಕ್ಕಳೇ? ಮುಂದಿನ ಅವಧಿಯಲ್ಲಿ ನಾವು ಉಳಿದ ಪದ್ಯ ಭಾಗವನ್ನು ನೋಡುವ. ಮುಂದಿನ ತರಗತಿಯಲ್ಲಿ ಉಳಿದಂತಹ ಪದ್ಯ ಭಾಗವನ್ನು ನೋಡುವ. ಇಷ್ಟು ಆದ ಪ್ರಶ್ನೆಗಳಿಗೆ ನೀವು ನೋಟ್ಸಲ್ಲಿ ಉತ್ತರ ಬರಿಬೇಕು ಮಕ್ಕಳೇ. ಚಂದ ಮಾಡಿ ಉತ್ತರ ಬರಿಬೇಕು, ಪಾಠ ಕೇಳಬೇಕು. ಸರಿನಾ?